ದೂರ ಕೃತಾವೆ ಜೆ ಡಿ ಎಸ್ ಮುಖಂಡ ಆವಾಗಿ ನಾನು ಜೆ ಡಿ ಎಸ್ ಅಲ್ಲಿ ಬೆಳ್ಕೊಂಡಿದ್ದೀನಿ ನಮ್ಮ ಅಪ್ಪ ನಮ್ಮಮ್ಮ ನಮ್ಮ ತಾತ ಅವ್ರ ಇವ್ರ ಗಂಟೆ ಜೆ ಡಿ ಎಸ್ಸಲ್ಲಿ ಬೆಳೆದಿದ್ದೀವಿ ಆದ್ರೂ ಆದರೂ ನಾನು ಮುಸ್ಲಿಮ್ಸ್ ಆಗಿದ್ದರು ಕೂಡ ಸಿ ಎನ್ ಮಂಜುನಾಥ್ ಅವರು ಜೆ ಡಿ ಎಸ್ ಹಾಗೂ ಬಿ ಜೆ ಪಿ ಮೈತ್ರಿ ಅಭ್ಯರ್ಥಿಯಾಗಿ ಮಂಜುನಾಥ್ ಅವ್ರಿಗೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವ್ರಿಗೆ ಗೆಲುವಿಗಾಗಿ ನಾನು ಮಾಲ್ಸಿನ ಬೆಟ್ಟದಲ್ಲಿ ಸಿ ಎನ್ ಮಂಜುನಾಥ್ ಅವರು ಗೆದ್ದರೆ ಮೂಡಿ ಕೊಡುತ್ತೇನೆ ಎಂದು ಅರಿಕೆ ಹೊತ್ತಿದ್ದೇನೆ ಆದುದರಿಂದ ಅವರು ಗೆದ್ದಿದ್ದಾರೆ ಅದಕ್ಕೋಸ್ಕರ ನನ್ನ ಅಕ್ಕಪಕ್ಕದಲ್ಲಿ ಇರೋದಿಲ್ಲ ಎಲ್ಲ ಹಿಂದೂ ಮುಸ್ಲಿಮ್ಸ್ ಎಲ್ಲ ಅಣ್ಣ ತಮ್ಮ ಇದ್ದೀವಿ ನಾವು ಅದಕ್ಕೋಸ್ಕರ ನಾನು ಬಂದು ಮುಡಿ ಕೊಡಬೇಕು ಅಂತ ಅರಿಕೆ ಹೊತ್ಕೊಂಡಿದ್ದೀನಿ ಮಾದೇಶ್ವರ ಬೆಟ್ಟದಲ್ಲಿ ಬಂದು ಮುಡಿಯನ್ನು ಕೊಟ್ಟಿದ್ದೇನೆ ನನ್ನ ಅರಿಕೆನು ತಿಳಿಸಿದ್ದೇನೆ ವಿಡಿಯೋ ಮಂಜುನಾಥ್ ಜೈ ಮಂಜನ ಜೈ ಮಂಜಣ್ಣ ಜೈ ಮಂಜಣ ನಾನು ತಾಯಿ ನನಗೆ ಜೆ ಎಸ್ ಮುಖಂಡ ಆವಾಗಿ ನಾನು ಜೆ ಡಿ ಎಸ್ ಅಲ್ಲಿ ಬೆಳ್ಕೊಂಡಿದ್ದೀನಿ ನಮ್ಮ ಅಪ್ಪ ನಮ್ಮಮ್ಮ ನಮ್ಮ ತಾತ ಅವ್ರು ಇವ್ರ ಗಂಟೆ ಜೆ ಡಿ ಎಸ್ಸಲ್ಲಿ ಬಿದ್ದಿದ್ದೀವಿ ಆದ್ರೂ ಆದರೂ ನಾನು ಮುಸ್ಲಿಮ್ಸ್ ಕೂಡ ನನಗೆ ನಾನು ಸಿ ಎನ್ ಮಂಜುನಾಥ್ ಅವರು ಜೆ ಡಿ ಎಸ್ ಹಾಗೂ ಬಿ ಜೆ ಪಿ ಮೈತ್ರಿ ಅಭ್ಯರ್ಥಿಯಾಗಿ ಮಂಜುನಾಥ್ ಅವ್ರಿಗೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವ್ರಿಗೆ ಕೆಲವರಿಗಾಗಿ ನಾನು ಮಾಧಿ ಬೆಟ್ಟದಲ್ಲಿ ಮುಡಿ ಕೊಡುತ್ತೇನೆ ಎಂದು ಅರಿಕೆ ಹೊತ್ತಿದ್ದೇನೆ ಆದುದರಿಂದ ಅವರು ಗೆದ್ದಿದ್ದಾರೆ ಅದಕ್ಕೋಸ್ಕರ ನನ್ನ ಅಕ್ಕ ಪಕ್ಕದಲ್ಲಿ ಅಣ್ಣ ತಂದಿ ತರ ಇದ್ದೀವಿ ಅದಕ್ಕೋಸ್ಕರ ನಾನು ಬಂದು ಮುಡಿ ಕೊಡಬೇಕು ಅಂತ ಅರಿಕೆ ಹೊತ್ಕೊಂಡಿದ್ದೀನಿ ಮಾದೇಶ್ವರ ಬೆಟ್ಟದಲ್ಲಿ ಬಂದು ಮುಡಿಯನ್ನು ಕೊಟ್ಟಿದ್ದೇನೆ ನನ್ನ ಅರ್ಕೆಯನ್ನು ತಿಳಿಸುತ್ತಿದ್ದೇನೆ ಮಂಜುನಾಥ ಜೈ ಮಂಜುನಾಥ